ಭಾರತದ ಅತಿದೊಡ್ಡ ವಾಣಿಜ್ಯ ಬ್ಯಾಂಕ್ ಯಾವುದು? ಅತಿದೊಡ್ಡ ವಾಣಿಜ್ಯ ಬ್ಯಾಂಕ್ ಯಾವುದು? ನೋಡಿ, RBI Reserve Bank of India, State Bank of India, ICICI, Bank of India. ಸರಿಯಾದ ಉತ್ತರ SBI. State Bank of India ಎನ್ನುವುದು ಭಾರತದ ಅತಿದೊಡ್ಡ ವಾಣಿಜ್ಯ ಬ್ಯಾಂಕು. ನೆಕ್ಸ್ಟು, ಈ ಬ್ಯಾಂಕ್ ಆಫ್ ಹಿಂದೂಸ್ತಾನ್ ಭಾರತದ ಅತ್ಯಂತ ಹಳೆಯ ಬ್ಯಾಂಕು ಯಾವುದು? ಬ್ಯಾಂಕ್ ಆಫ್ ಹಿಂದೂಸ್ತಾನ್ ಎನ್ನುವುದು. ಹಾಗಾದರೆ ಇದು ಯಾವಾಗ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು? Bank of Hindustan. Bank of Hindustan ಇದು ಬಹಳ ಅತ್ಯಂತ ಹಳೆಯ ಬ್ಯಾಂಕು. ಇದು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1770. 1770ರಲ್ಲಿ ಭಾರತದ ಅತ್ಯಂತ ಹಳೆಯ ಬ್ಯಾಂಕಾದ ಬ್ಯಾಂಕ್ ಆಫ್ ಹಿಂದೂಸ್ತಾನ್ ಕಾರ್ಯವನ್ನು ಪ್ರಾರಂಭಿಸಿತು. Next, Bank of Calcutta, Bank of Calcutta, Bank of Bombay ಮತ್ತು ಈ ಬ್ಯಾಂಕ್ ಆಫ್ ಮದ್ರಾಸನ್ನು 1921ರಲ್ಲಿ ವಿಲೀನಗೊಳಿಸಿ ರಚಿತವಾದ ಬ್ಯಾಂಕ್ ಯಾವುದು? ಇತ್ತೀಚೆಗೆ ನಾವು ಬ್ಯಾಂಕ್ಗಳ ವಿಲೀನ ಮಾಡಿರೋದು ನೋಡಿರ್ಬೋದು. ಹಾಗೂ ಬ್ಯಾಂಕ್ಗಳ ವಿಲೀನ ಮಾಡಿ ಅದನ್ನು ಒಂದು ದೊಡ್ಡ ಬ್ಯಾಂಕಾಗಿ ನಾವು ಕನ್ವರ್ಟ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್ SBI ಬ್ಯಾಂಕನ್ನು ಎಷ್ಟೋ ಬ್ಯಾಂಕ್ಗಳು ಒಂದು 3-4 ಬ್ಯಾಂಕ್ಗಳು ಮರ್ಜ್ ಮಾಡಿ SBI bank ಮಾಡಿದ್ವಿ. ಹಾಗೆ ವಿಜಯ ಬ್ಯಾಂಕು ಇವನ್ನೆಲ್ಲ ಮರ್ಜ್ ಮಾಡಿಬಿಟ್ಟು ನಾವು ಮತ್ತೂ ಒಂದು ಬ್ಯಾಂಕ್ ಆಫ್ ಬರೋಡಾ ಅಂತ ಮಾಡಿದ್ವಿ. ಹಾಗೆ ಇದೇ ರೀತಿಯಾಗಿ ಈ Bank of Calcutta, Bank of Bombay ಮತ್ತು ಬ್ಯಾಂಕ್ ಆಫ್ ಮದ್ರಾಸ್ ಇದನ್ನು 1921ರಲ್ಲಿ ವಿಲೀನಗೊಳಿಸಿ ರಚಿಸಿದಂತಹ ಒಂದು ಬ್ಯಾಂಕ್ ಯಾವುದು? ನೋಡಿ, RBI, Imperial Bank of India, Bank of India, Union Bank of India. ಸರಿಯಾದ ಉತ್ತರ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ. ಮುಂಚೆ ಇರತಕ್ಕಂಥ ಈ ಬ್ಯಾಂಕ್ ಆಫ್ ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ 1921ರಲ್ಲಿ ಈ ಮೂರನ್ನು ಸಮೇತ ವಿಲೀನಗೊಳಿಸಿ ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾವನ್ನಾಗಿ ಮಾಡಲಾಯಿತು. ಭಾರತೀಯ ರಿಸರ್ವ್ ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು? 1935ರಂದು ಭಾರತೀಯ ರಿಸರ್ವ್ ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ರಚಿಸಲು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ರಾಷ್ಟ್ರೀಕರಣಗೊಳಿಸಿದ್ದು ಯಾವಾಗ?
ಸರಿಯಾದ ಉತ್ತರ 1955. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ರಚಿಸಲು ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ರಾಷ್ಟ್ರೀಕರಣಗೊಳಿಸಿದ್ದು 1955ರಂದು. ನೆಕ್ಸ್ಟ್, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಯಾವಾಗ ರಾಷ್ಟ್ರೀಕರಣಗೊಳಿಸಲಾಯಿತು? 1948-49 ಆಸುಪಾಸು. 1948 ಮತ್ತು ಈ 49ರ ಆಸುಪಾಸಿನಲ್ಲಿ RBIಯನ್ನು, ಭಾರತೀಯ ರಿಸರ್ವ್ ಬ್ಯಾಂಕನ್ನು ರಾಷ್ಟ್ರೀಕರಣಗೊಳಿಸಲಾಯಿತು. ಬಂಡವಾಳ ರು 5 ಲಕ್ಷಕ್ಕಿಂತ ಹೆಚ್ಚು ಮೀಸಲು ಹೊಂದಿರುವ ಬ್ಯಾಂಕ್ಗಳನ್ನು ಏನೆಂದು ಕರೆಯುತ್ತಾರೆ? ನೋಡಿ, national bank, cooperative bank, schedule bank, unschedule bank. ಸರಿಯಾದ ಉತ್ತರ ಶೆಡ್ಯೂಲ್ಡ್ ಬ್ಯಾಂಕ್. 5 ಲಕ್ಷ ಬಂಡವಾಳ 5 ಲಕ್ಷಕ್ಕಿಂತ ಹೆಚ್ಚು ರಿಸರ್ವ್ ಮೀಸಲಿಟ್ಟರೆ ಹೊಂದಿರುವಂತಹ ಬ್ಯಾಂಕುಗಳು ಅವನ್ನ ಶೆಡ್ಯೂಲ್ ಬ್ಯಾಂಕ್ ಅಂತ ನಾವು ಕರಿತೇವೆ. ನೆಕ್ಸ್ಟ್, ಆಮದು ರಫ್ತು ಎಕ್ಸಿಮ್ ಬ್ಯಾಂಕ್. ಎಕ್ಸಿಮ್ ಬ್ಯಾಂಕ್ ಯಾವಾಗ ಸ್ಥಾಪಿಸಲಾಯಿತು? ಎಕ್ಸಿಮ್ ಬ್ಯಾಂಕ್ ಸರಿಯಾದ ಉತ್ತರ 1982. 1982ರಲ್ಲಿ ಈ ಆಮದು ರಫ್ತು ಬ್ಯಾಂಕ್ ಅಂದರೆ ಈ ಎಕ್ಸಿಮ್ ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಭಾರತದಲ್ಲಿ ಕಾಗದ ರೂಪದ ಹಣವನ್ನು ನೀಡುವ ಏಕೈಕ ಹಕ್ಕು ಈ ಕೆಳಗಿನ ಯಾವುದಕ್ಕಿದೆ? ಕೇಂದ್ರ ಸರ್ಕಾರ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಹಣಕಾಸು ಸಚಿವಾಲಯ, ಸುಪ್ರೀಂ ಕೋರ್ಟ್. ಸರಿಯಾದ ಉತ್ತರ RBIಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಈ ಭಾರತದಲ್ಲಿ ಕಾಗದ ರೂಪದ ಹಣವನ್ನು ನೀಡುವಂತಹ ಏಕೈಕ ಹಕ್ಕು ಇರುವುದು RBIಗೆ. ಭಾರತದಲ್ಲಿ ನಾಣ್ಯಗಳು ಇವರಿಂದ ವಿತರಿಸಲಾಗುತ್ತದೆ. ನಾಣ್ಯಗಳು ಕಾಯಿನ್ಸನ್ನು ಇವರಿಂದ ವಿತರಿಸಲಾಗುತ್ತದೆ. ಕೇಂದ್ರ ಸರ್ಕಾರದಿಂದ, ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ, ಹಣಕಾಸು ಸಚಿವಾಲಯದಿಂದ, ಸುಪ್ರೀಂ ಕೋರ್ಟ್ನಿಂದ. ಸರಿಯಾದ ಉತ್ತರ ಹಣಕಾಸು ಸಚಿವಾಲಯ. ಭಾರತದಲ್ಲಿ ನಾಣ್ಯಗಳು ಹಣಕಾಸು ಸಚಿವಾಲಯದಿಂದ ವಿತರಿಸಲಾಗುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸರ್ಕಾರದ ಪರವಾಗಿ ಎಲ್ಲ ಹಣವನ್ನು ಸ್ವೀಕರಿಸುವ ಕಾರ್ಯವನ್ನು ಮತ್ತು ಸರ್ಕಾರದ ಪರವಾಗಿ ಪಾವತಿ ಮಾಡುವ ಕೆಲಸವನ್ನು ವಹಿಸಿಕೊಡಲಾಗಿದೆ?
ಸರಿಯಾದ ಉತ್ತರ RBI. Reserve bank of ಇಂಡಿಯಾಗೆ ಸರ್ಕಾರದ ಪರವಾಗಿ ಎಲ್ಲ ಹಣವನ್ನು ಸ್ವೀಕರಿಸುವ ಕಾರ್ಯವನ್ನು ಮತ್ತು ಸರ್ಕಾರದ ಪರವಾಗಿ ಪಾವತಿ ಮಾಡುವ ಕೆಲಸವನ್ನು, ಹಣವನ್ನು ಪಡೆದುಕೊಳ್ಳುವುದು ಮತ್ತು ಹಣವನ್ನು ಪಾವತಿಸುವುದು ಸರ್ಕಾರದ ಪರವಾಗಿ, ಈ ಎಲ್ಲ ಕೆಲಸವನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡುತ್ತದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಯಾವಾಗ ಸ್ಥಾಪನೆ ಆಯಿತು? ಸರಿಯಾದ ಉತ್ತರ 1944ರಂದು IMF, international monetary fund ಸ್ಥಾಪನೆ ಆಯಿತು. ಈ IMFನ ಕೇಂದ್ರ ಕಚೇರಿ ವಾಷಿಂಗ್ಟನ್ DCಯಲ್ಲಿ ಕಂಡುಬರುತ್ತದೆ. ಬ್ರೆಟನ್ ವುಡ್ಸ್ ಸಮ್ಮೇಳನದಲ್ಲಿ ತೆಗೆದುಕೊಂಡ ನಿರ್ಧಾರವು ಯಾವುದರ ರಚನೆಗೆ ಕಾರಣವಾಯಿತು? ಸರಿಯಾದ ಉತ್ತರ IMF. Bretton Woods ಸಮ್ಮೇಳನದಲ್ಲಿ ತೆಗೆದುಕೊಂಡ ನಿರ್ಧಾರವು ಈ IMF ರಚನೆಗೆ ಕಾರಣವಾಯಿತು. Indian Milk Federation. International Bank for Reconstruction and Development, International Bank for Reconstruction and Development ಹೆಚ್ಚು ಕರೆಯಲಾಗುತ್ತದೆ. ಏನೆಂದು ಕರೆಯಲಾಗುತ್ತದೆ? International Bank for Reconstruction and Development IBRD ಅನ್ನು ಏನೆಂದು ಕರೆಯಲಾಗುತ್ತದೆ? ವಿಶ್ವ bank, Asian Development Bank, IMF ಇದನ್ನು ಅದರ ಹೆಸರಿನಿಂದ ಕರೆಯಲಾಗುತ್ತದೆ, ಅಂದರೆ ಅದೇ ಹೆಸರಿನಿಂದ ಕರೆಯಲಾಗುತ್ತದೆ ಎಂದರ್ಥ. ಸರಿಯಾದ ಉತ್ತರ ವಿಶ್ವ ಬ್ಯಾಂಕ್. ಇದನ್ನು ಸಿಂಪಲಾಗಿ ಹೇಳ್ಬೇಕಂದ್ರೆ IBRD, IBRDಗೆ ಇರ್ತಕ್ಕಂಥ ಇನ್ನೊಂದು ಹೆಸರೇ ವಿಶ್ವ ಬ್ಯಾಂಕ್. IBRDಯು ವಿಶ್ವ ಬ್ಯಾಂಕಾಗಿ ಪರಿವರ್ತನೆಯಾಗಿದೆ. ನೆಕ್ಸ್ಟ್, ವಿಶ್ವ ಬ್ಯಾಂಕಿನ ಯಾವ ಸಹೋದರಿ ಸಂಸ್ಥೆ ಬಡ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಗೆ ಶೂನ್ಯ ಬಡ್ಡಿಗೆ ದೀರ್ಘಾವಧಿ ಸಾಲವನ್ನು ನೀಡುತ್ತದೆ? ನೋಡಿ, Asian Development Bank, IMF, ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ, ಅಂತಾರಾಷ್ಟ್ರೀಯ ಹಣಕಾಸು ನಿಗಮ. ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ. ವಿಶ್ವ ಬ್ಯಾಂಕಿನ ಈ ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ ಎನ್ನುವಂತಹ ಸಂಸ್ಥೆ ಬಡ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಗೆ 0% ಬಡ್ಡಿಗೆ ದೀರ್ಘ ಅವಧಿ ಲೋನನ್ನು ಕೊಡುತ್ತದೆ, ಸಾಲವನ್ನು ನೀಡುತ್ತದೆ. ಯಾವುದು? ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ.
ನೆಕ್ಸ್ಟ್, ಅಂತಾರಾಷ್ಟ್ರೀಯ ಹಣಕಾಸು ನಿಗಮ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಮಿಷನ್ ಯಾವಾಗ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ 1956. 1956ರಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಗಮವನ್ನು ಸ್ಥಾಪಿಸಲಾಯಿತು. ADB, Asian Development Bank, ADBಯ ಪ್ರಧಾನ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಮನಿಲಾ. ಇದು ಫಿಲಿಪೈನ್ಸ್ನ ಮನಿಲಾದಲ್ಲಿ ನಾವು ADB, Asian development ಬ್ಯಾಂಕನ್ನು ಕಾಣಬಹುದು, ಅದರ ಪ್ರಧಾನ ಕಚೇರಿಯನ್ನು ಕಾಣಬಹುದು. ನೆಕ್ಸ್ಟು, ಈಕ್ವಿಟಿ ಮತ್ತು ಸಾಲಗಳ ರೂಪದಲ್ಲಿ ದೀರ್ಘಕಾಲಿಕ ಬಂಡವಾಳ ಯೋಜನೆಗಳಿಗೆ ಹಣಕಾಸು ಒದಗಿಸುವ ಮೂಲಕ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ ಖಾಸಗಿ ಚಟುವಟಿಕೆಗೆ ವಿಶ್ವ ಬ್ಯಾಂಕಿನ ಯಾವ ಸಹೋದರಿ ಸಂಸ್ಥೆ ಸಹಾಯ ಮಾಡುತ್ತದೆ? ನೋಡ್ಕೊಳ್ಳಿ ಇನ್ನೊಂದ್ಸಲ ಪ್ರಶ್ನೆಯನ್ನು ಹಾಗೂ ಆಪ್ಷನ್ಸ್ ನೋಡಿ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್, IMF, ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ, ಅಂತಾರಾಷ್ಟ್ರೀಯ ಹಣಕಾಸು ನಿಗಮ. ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಹಣಕಾಸು ನಿಗಮ. ಈಕ್ವಿಟಿ ಮತ್ತು ಸಾಲಗಳ ರೂಪದಲ್ಲಿ ದೀರ್ಘಕಾಲದ ಬಂಡವಾಳ ಯೋಜನೆಗಳಿಗೆ ಹಣಕಾಸು ಒದಗಿಸುವ ಮೂಲಕ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ ಖಾಸಗಿ ಚಟುವಟಿಕೆಗೆ ವಿಶ್ವ ಬ್ಯಾಂಕಿನ ಈ ಅಂತಾರಾಷ್ಟ್ರೀಯ ಹಣಕಾಸು ನಿಗಮ ಎನ್ನುವಂತಹ ಸಂಸ್ಥೆ ಸಹಾಯ ಮಾಡುತ್ತೆ. ಅರ್ಥಶಾಸ್ತ್ರದ ಪಿತಾಮಹ ಎಂದು ಕರೆಯಲ್ಪಡುವರು ಯಾರು? Adam Smith. Adam Smith ಅವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತೇವೆ. ಕ್ರೆಡಿಟ್ ಕಾರ್ಡ್ ಪರಿಚಯಿಸಿದ ಮೊದಲ ಭಾರತೀಯ ಬ್ಯಾಂಕ್ ಯಾವುದು? ಕ್ರೆಡಿಟ್ ಕಾರ್ಡನ್ನು ಪರಿಚಯಿಸಿದ ಭಾರತೀಯ ಬ್ಯಾಂಕ್ ಯಾವುದು? ನೋಡಿ, Central Bank of India, SBI, Canara Bank, ICICI. ಸರಿಯಾದ ಉತ್ತರ Central Bank of India. Central Bank of ಇಂಡಿಯಾವು credit card ಪರಿಚಯಿಸಿದ ಮೊದಲ ಭಾರತೀಯ ಬ್ಯಾಂಕ್. ಭಾರತ ಯಾವಾಗ ಈ IMF international monetary ಫಂಡ್ನ ಸದಸ್ಯ ರಾಷ್ಟ್ರವಾಯಿತು? ಭಾರತ ಯಾವಾಗ ಈ IMFನ ಸದಸ್ಯ ರಾಷ್ಟ್ರವಾಯಿತು? ಸರಿಯಾದ ಉತ್ತರ 1947. ಸ್ವತಂತ್ರ ಬಂದಂತಹ ಸಂದರ್ಭದಲ್ಲೇ ಈ IMFನ ಸದಸ್ಯತ್ವವನ್ನು ಭಾರತ ಪಡೆದುಕೊಳ್ತು.
ನೋಡಿ, ಈ ಯೂರೋ ಯುರೋಪಿಯನ್ ಒಕ್ಕೂಟದ ಕರೆನ್ಸಿ 1999ರಲ್ಲಿ ಅಸ್ತಿತ್ವಕ್ಕೆ ಬಂತು. ಯಾವುದು? ಯೂರೋ ಯುರೋಪಿಯನ್ ಒಕ್ಕೂಟದ ಕರೆನ್ಸಿ. ನೆಕ್ಸ್ಟ್, ವಿದೇಶಿ ವಿನಿಮಯ ನಿಯಂತ್ರಣ ಕಾಯ್ದೆ, ವಿದೇಶಿ ವಿನಿಮಯ ನಿಯಂತ್ರಣ ಕಾಯ್ದೆ ಯಾವಾಗ ಅಸ್ತಿತ್ವಕ್ಕೆ ಬಂತು? ಸರಿಯಾದ ಉತ್ತರ 1973ರಲ್ಲಿ ಈ ವಿದೇಶಿ ವಿನಿಮಯ ನಿಯಂತ್ರಣ ಕಾಯ್ದೆ ಜಾರಿಗೆ ಬಂತು, 1973. ನೆಕ್ಸ್ಟ್, ಭಾರತದಲ್ಲಿ ಯಾವಾಗ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದವು? ಭಾರತದಲ್ಲಿ ಯಾವಾಗ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದವು? ಸರಿಯಾದ ಉತ್ತರ 1975. 1975ರಲ್ಲಿ ಭಾರತದಲ್ಲಿ ಈ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು ತಮ್ಮ ಕಾರ್ಯವನ್ನು ಪ್ರಾರಂಭ ಮಾಡಲು ಶುರು ಮಾಡಿದವು. ನೆಕ್ಸ್ಟು, ಭಾರತದಲ್ಲಿ ಆದಾಯ ತೆರಿಗೆಯನ್ನು ಅಂದರೆ ಈ ಇನ್ಕಮ್ ಟ್ಯಾಕ್ಸನ್ನು ವಿಧಿಸುವವರು ಯಾರು? ನೋಡಿ ಆಪ್ಷನ್ಸ್: ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು, ಹಣಕಾಸು ಸಚಿವಾಲಯ, RBI. ಸರಿಯಾದ ಉತ್ತರ ಕೇಂದ್ರ ಸರ್ಕಾರ. ಸೆಂಟ್ರಲ್ ಗೌರ್ಮೆಂಟ್ ಅವರು ಇನ್ಕಮ್ ಟ್ಯಾಕ್ಸನ್ನು ಅಪ್ಲೈ ಮಾಡ್ತಾ ಹೋಗ್ತಾರೆ. ಹಾಗೂ ನೆಕ್ಸ್ಟ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಅಂದಾಜು ಎಷ್ಟು ಪರ್ಸೆಂಟೇಜ್ ಭಾರತೀಯ ಜನಸಂಖ್ಯೆಯು ಕೃಷಿಯನ್ನು ಅವಲಂಬಿಸಿದ್ದಾರೆ? ಈಗ ಪ್ರಸ್ತುತ ಎಷ್ಟು ಪರ್ಸೆಂಟೇಜು ಕೃಷಿಯನ್ನು ಅವಲಂಬಿಸಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರವನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.